Modicare ShiftLife Probiotic fifty billion C F U capsule ದೈನಂದಿನ ಕರುಳಿನ ಆರೋಗ್ಯ ಬೆಂಬಲ. ಹೊಟ್ಟೆ ಉಬ್ಬುವುದು, ಗ್ಯಾಸ್, ಆಮ್ಲೀಯತೆ ಮತ್ತು ಮಲಬದ್ಧತೆಯಂತಹ ಜೀರ್ಣಕಾರಿ ತೊಂದರೆಗಳು ಸಾಮಾನ್ಯವಾಗಿದೆ.
ಕಳಪೆ ಕರುಳಿನ ಆರೋಗ್ಯವು ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಕಡಿಮೆ ಶಕ್ತಿಗೆ ಕಾರಣವಾಗುತ್ತದೆ. ಆರೋಗ್ಯಕರ ಕರುಳು ರೋಗನಿರೋಧಕ ಶಕ್ತಿಯನ್ನು ಮತ್ತು ಒಟ್ಟಾರೆ ಯೋಗಕ್ಷೇಮವನ್ನು ಹೆಚ್ಚಿಸುತ್ತದೆ. ಉತ್ತಮ ಜೀರ್ಣಕ್ರಿಯೆ ಸಕ್ರಿಯ ಜೀವನ ಶೈಲಿಯನ್ನು ಬೆಂಬಲಿಸುತ್ತದೆ. ಪ್ರೋಬಯಾಟಿಕ್ಗಳು ಉತ್ತಮ ಬ್ಯಾಕ್ಟೀರಿಯಾಗಳಾಗಿದ್ದು, ಅದು ನಮ್ಮ ಜೀರ್ಣಾಂಗದಲ್ಲಿ ನೈಸರ್ಗಿಕವಾಗಿ ವಾಸಿಸುತ್ತದೆ. ಅವು ಕರುಳಿನ ಸೂಕ್ಷ್ಮಜೀವಿಯನ್ನು ಸಮತೋಲನಗೊಳಿಸಲು ಮತ್ತು ಹಾನಿಕಾರಕ ಬ್ಯಾಕ್ಟೀರಿಯಾವನ್ನು ತಡೆಯಲು ಸಹಾಯ ಮಾಡುತ್ತದೆ.
ShiftLife Probiotic ಹೆಚ್ಚಿನ ಸಾಮರ್ಥ್ಯದ ದೈನಂದಿನ ಪೂರಕವಾಗಿದೆ. ಪ್ರತಿ ಕ್ಯಾಪ್ಸ್ಯೂಲ್ ಐವತ್ತು ಬಿಲಿಯನ್ ಸಿಎಫ್ಯು ಮತ್ತು ಹನ್ನೊಂದು ಕ್ಲಿನಿಕಲ್ ಅಧ್ಯಯನ ಮಾಡಿದ ಪ್ರೋಬಯಾಟಿಕ್ ತಳಿಗಳನ್ನು ಒಳಗೊಂಡಿದೆ.
ಇದು ಆರೋಗ್ಯಕರ ಜೀರ್ಣಕ್ರಿಯೆಯನ್ನು ಉತ್ತೇಜಿಸುತ್ತದೆ ಮತ್ತು ಉಬ್ಬುವುದು ಮತ್ತು ಅಸ್ವಸ್ಥತೆಯನ್ನು ಕಡಿಮೆ ಮಾಡುತ್ತದೆ. ಇದು ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯನ್ನು ಸುಧಾರಿಸುತ್ತದೆ ಮತ್ತು ಕರುಳಿನ ಸಸ್ಯವರ್ಗವನ್ನು ಬಲಪಡಿಸುವ ಮೂಲಕ ರೋಗನಿರೋಧಕ ಶಕ್ತಿಯನ್ನು ಬೆಂಬಲಿಸುತ್ತದೆ. ಇದು ಅನಿಯಮಿತ ಜೀರ್ಣಕ್ರಿಯೆ ಅಥವಾ ಆಗಾಗ್ಗೆ ಆಮ್ಲೀಯತೆ ಹೊಂದಿರುವ ಜನರಿಗೆ ಪ್ರಯೋಜನವನ್ನು ನೀಡುತ್ತದೆ. ಇದು ಒತ್ತಡದ ದಿನಚರಿಗಳನ್ನು ಹೊಂದಿರುವವರಿಗೆ ಅಥವಾ ರೋಗನಿರೋಧಕ ಶಕ್ತಿಯನ್ನು ಸುಧಾರಿಸಲು ಬಯಸುವ ಯಾರಿಗಾದರೂ ಪ್ರಯೋಜನವನ್ನು ನೀಡುತ್ತದೆ.
ಪ್ರತಿದಿನ ಒಂದು ಕ್ಯಾಪ್ಸ್ಯೂಲ್ ಅನ್ನು ನೀರಿನೊಂದಿಗೆ ತೆಗೆದುಕೊಳ್ಳಿ, ಮೇಲಾಗಿ ಊಟದೊಂದಿಗೆ ಅಥವಾ ನಂತರ. ಉತ್ತಮ ಫಲಿತಾಂಶಗಳಿಗಾಗಿ ಸ್ಥಿರವಾಗಿ ಬಳಸಿ ಮತ್ತು ಸಮತೋಲಿತ ಆಹಾರವನ್ನು ಕಾಪಾಡಿಕೊಳ್ಳಿ. ಇದು ಸಾಕಷ್ಟು ಜಲಸಂಚಯನ ಮತ್ತು ಫೈಬರ್ ಭರಿತ ಊಟಗಳೊಂದಿಗೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ. ವೈದ್ಯಕೀಯ ಪರಿಸ್ಥಿತಿಗಳನ್ನು ಹೊಂದಿರುವ ಜನರು ಬಳಸುವ ಮೊದಲು ತಮ್ಮ ವೈದ್ಯರನ್ನು ಸಂಪರ್ಕಿಸಬೇಕು.
ShiftLife Probiotic ಹೆಚ್ಚಿನ ಶಕ್ತಿಯ ಐವತ್ತು ಬಿಲಿಯನ್ ಸಿಎಫ್ಯು ಮಲ್ಟಿಸ್ಟ್ರೈನ್ ಮಿಶ್ರಣವನ್ನು ಹೊಂದಿದೆ. ಸುಲಭವಾದ ದಿನಕ್ಕೆ ಒಂದು ಬಾರಿ ಕ್ಯಾಪ್ಸ್ಯೂಲ್ ನಿಮಗೆ ಹಗುರವಾದ, ಆರೋಗ್ಯಕರ ಮತ್ತು ಹೆಚ್ಚು ಶಕ್ತಿಯುತವಾಗಿರಲು ಸಹಾಯ ಮಾಡುತ್ತದೆ. ಜೀರ್ಣಕ್ರಿಯೆ, ರೋಗನಿರೋಧಕ ಶಕ್ತಿ ಮತ್ತು ದೈನಂದಿನ ಚೈತನ್ಯಕ್ಕಾಗಿ ನಿಮ್ಮ ದಿನಚರಿಗೆ ಒಂದು ಸರಳ ಸೇರ್ಪಡೆ. ಆರೋಗ್ಯಕರ ಕರುಳು ಮತ್ತು ಹೆಚ್ಚು ಸಕ್ರಿಯ ಜೀವನದ ಕಡೆಗೆ ಒಂದು ಸಣ್ಣ ದೈನಂದಿನ ಹೆಜ್ಜೆ.
ನೇರವಾಗಿ ಮೋದಿಕೇರ್ ಕಂಪನಿಯಿಂದ ಆನ್ಲೈನ್ನಲ್ಲಿ ಈ ಉತ್ಪನ್ನವನ್ನು ಖರೀದಿಸಲು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ.